ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಮನೆ ಸೊಸೆ ಪ್ರಿಯಾ ಮನೆಗೆ ಬಂದಾಯಿತು. ಪ್ರಿಯಾ ಬರ್ತಿದ್ದಾಗೇನೆ ತನ್ನ ರಿಯಲ್ ಫೇಸನ್ನು ತೋರಿಸ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪ್ರಿಯಾ ಜೊತೆ ಮಾಧವನ ಮದುವೆ ನಡೆದೇ ಹೋಯಿತು. ಈ ಕಡೆ ಪ್ರಿಯಾ ತಂದೆ ತಾಯಿ ಪ್ರಿಯಾನ ತುಂಬಾ ಪ್ರೀತಿಯಿಂದ ತುಂಬ ದುಃಖದಿಂದ ಇಲ್ಲಿ ಗಂಡನ ಮನೆಗೆ ಕಳಿಸ್ಕೊಡ್ತಿದ್ದಾರೆ. ನಿಮ್ಮ ಮಗಳನ್ನ ನಮ್ಮ ಮಗಳಾಗಿ ನೋಡ್ಕೋತೀವಿ ಅಂತ ಹೇಳಿ ಇಲ್ಲಿ ನಂದ ಹಾಗೆ ಗಿರೀಶ್ ಅವರ ಜೊತೆಗೆ ಮಾಧವ ಕೂಡ ಮಾತು ಕೊಟ್ಟಿದ್ದಾರೆ. ಈ ಕಡೆ ಮಾಧವ ಪ್ರಿಯಾನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಕೂಡ ನಡೀತದೆ. ಈ ಕಡೆ ಕೊನೆಗೂ ಕೂಡ ಪ್ರಿಯಾನ ಹಾಗೆ ಮಾಧವನ ಮನೆ ತುಂಬಿಸ್ಕೊಂಡೇ ಬಿಟ್ರು. ಅದಕ್ಕೂ ಮುನ್ನ ಇಲ್ಲಿ ಪ್ರಿಯಾ ಮಾಧವನ ಹೆಸರನ್ನ, ಮಾಧವ ಪ್ರಿಯಾ ಹೆಸರನ್ನ ಹೇಳಬೇಕಾಯ್ತು. ಹೆಸರನ್ನ ಹಾಗೆ ಹೇಳುವ ಹಾಗಿರ್ಲಿಲ್ಲ, ಯಾವುದೋ ಕವಿತೆ ಚುಟುಕದ ಮುಖಾಂತರ ಹೇಳಬೇಕಾಯ್ತು. ತುಂಬ ಚಂದವಾಗಿ ಪ್ರಿಯಾ ಮತ್ತೆ ಮಾಧವ ಇಬ್ಬರು ಕೂಡ ಪರಸ್ಪರ ಇಬ್ಬರ ಹೆಸರನ್ನ ಕೂಡ ಹೇಳಿದ್ರು. ಕೊನೆಗೂ ಕೂಡ ಇಲ್ಲಿ ಬಲಗಾಲಿಟ್ಟು ಪ್ರಿಯಾ ಸೀರನ್ನ ಉದ್ದು ಮನೆಯನ್ನ ಪ್ರವೇಶ ಮಾಡಿದ್ದಾಯಿತು. ಇದರ ಜೊತೆಗೆ ಇದನ್ನ ನೋಡಿದಂತಹ ಅಲ್ಲಿ ಅಮ್ಮವಿನ ಅಣ್ಣ ನಿಜವಾಗ್ಲೂ ಉರ್ದು ಹೋಗ್ತಿದ್ದಾರೆ. ತನ್ನ ಪ್ಲಾನ್ ಎಲ್ಲ ಕೂಡ ಫ್ಲಾಪ್ ಆಗೋಯ್ತು. ಕೊನೆಗೂ ಕೂಡ ನಂದ ತನ್ನ ಮಗಳನ್ನ ಮದುವೆ ಮಾಡೇ ಬಿಟ್ಟ, ಸೊಸೆಯನ್ನ ಮನೆ ತುಂಬಿಸ್ಕೊಂಡೇ ಬಿಟ್ಟ ಅಂತ ಹೇಳಿ ತನ್ನಮ್ಮ ಇಂದ್ರನ ಜೊತೆ ಹೇಳ್ತಿದ್ದಾರೆ. ಆ ಕಡೆ ಇಂದ್ರ ಕೂಡ ನನಗೂ ಕಣೋ ನಿಂದೇ ರೀತಿ ಉರ್ದು ಹೋಗ್ತದೆ, ಏನು ಮಾಡೋದು, ಆದರೆ ಇದನ್ನೇ ನಾನು ಸಹಿಸ್ಕೊಳ್ಳೋಕೆ ಆಗ್ತಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ಅದರಲ್ಲೂ ಮನೆಯವರೆಲ್ಲ ಎಷ್ಟು ಖುಷಿಯಾಗಿದ್ದಾರೆ, ಅವ್ರ ಖುಷಿ ನೋಡ್ತಿದ್ರೆ ನನಗೆ ಸಿಕ್ಕಾಪಟ್ಟೆ ಉರ್ದೋಗ್ತದೆ. ಅದರಲ್ಲೂ ನನ್ನ ತಂಗಿ ಕೂಡ ಅವ್ರ ಜೊತೆ ಖುಷಿಯಿಂದ ಹೇಗೆ ಕುಣಿದು ಕುಪ್ಪಳಿಸ್ತಾಳೆ, ಇದನ್ನೆಲ್ಲ ನೋಡ್ಕೊಂಡು ನಾನು ಇರಬೇಕಾ ಇಲ್ಲ, ಖಂಡಿತವಾಗ್ಲೂ ಇದನ್ನೆಲ್ಲ ನೋಡಿಕೊಂಡು ನಾನು ಸುಮ್ಮನೆ ಇರೋಕೆ ಆಗೋದೇ ಇಲ್ಲ, ಹೇಗಾದರೂ ಮಾಡಿ ಏನಾದರೂ ಮಾಡಲೇಬೇಕು ಅಂತ ಹೇಳಿ ಇಲ್ಲಿ ಅಮ್ಮನ ಅಣ್ಣ ಹೇಳ್ತಿದ್ದಾರೆ. ಅದೇ ರೀತಿಯಾಗಿ ಮನೆ ಒಳಗಡೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಕೂಡ ತಮ್ಮ ಪ್ಲ್ಯಾನ್ ಫ್ಲಾಪ್ ಆಗಿದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಆ ಒಂದು ಮದುವೆ ಮನೆಯಲ್ಲಿ ಮದುವೆ ಮನೆಗೆ ನುಗ್ಗಿ ಮದುವೆಯನ್ನು ನಿಲ್ಲಿಸಿ ನಂದನಿಗೆ ಅವಮಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದಂತಹ ಸೂರ್ಯಕಾಂತ್ ಚಂದ್ರಕಾಂತ್ ಪ್ಲಾನ್ ಫ್ಲಾಪ್ ಆಗಿ ಗಿರೀಶ್ ಅವರೇ ಅಣ್ಣಂದಿರಿಗೆ ಅವಮಾನ ಮಾಡಿ ಅಲ್ಲಿಂದ ಕಳಿಸಿರ್ತಾರೆ. ಅದನ್ನು ನೆನಪು ಮಾಡ್ಕೊಂಡಂಥ ಇಬ್ರಿಗೂ ಕೂಡ ತುಂಬಾ ಘಾಸಿ ಆಗ್ತದೆ. ನಾವು ಅಂದ್ಕೊಂಡಿದ್ದು ಯಾವುದು ಕೂಡ ಆಗಲಿಲ್ಲ, ನಾವು ಎಷ್ಟೇ ಪ್ರಯತ್ನ ಕೂಡ ಮ ಪ್ರಯತ್ನ ಪಟ್ಟರೂ ಕೂಡ ನಂದನ ಮಗನ ಮದುವೆಯನ್ನು ನಿಲ್ಲಿಸೋಕ್ಕಾಗಲೇ ಇಲ್ಲ. ಕೊನೆಗೂ ಆ ನಂದ ಮೂರು ಮಕ್ಕಳ ಮದುವೆಯನ್ನು ಮಾಡೇ ಬಿಟ್ಟ, ಮೂರು ಸೊಸೆಯಂದರು ಕೂಡ ಮನೆಯನ್ನು ಸೇರೇ ಬಿಟ್ಟರು. ಕೊನೆಗೂ ನಾವು ಏನೂ ಮಾಡ್ಕೊಳ್ಳೋಕ್ಕಾಗ್ಲಿಲ್ವಲ್ಲ, ಏನೇ ಮಾಡಿದ್ರು ಎಲ್ಲ ಪ್ಲ್ಯಾನ್ ಕೂಡ ಫ್ಲಾಪ್ ಆಯಿತು. ಪ್ರತಿ ಬಾರಿ ಕೂಡ ನಂದನ ಗೆಲ್ತಿದ್ದಾನೆ ಹಾಗೆ ಹೀಗೆ ಅಂತ ಹೇಳಿ ಫುಲ್ ರೆಬಲ್ ಆಗಿಬಿಟ್ಟಿದ್ದಾರೆ ಸೂರ್ಯಕಾಂತ್ ಚಂದ್ರಕಾಂತ್. ಅದೇ ಟೈಮಲ್ಲಿ ಅವರ ಮಗ ಅಲ್ಲಿಗೆ ಬಂದಿದೆ, ಅಪ್ಪ ನಾವು ಏನೆಲ್ಲ ಮಾಡಿದ್ವಿ ಆದರೆ ಯಾವುದೇ ಕಾರಣಕ್ಕೂ ಆ ನಂದನ ಮನೆ ಮದುವೆಯನ್ನು ನಿಲ್ಲಿಸೋಕೆ ಆಗಿಲ್ಲ, ನಾನು ನಿನ್ನೆ ಹುಡುಗಿನ ಕಿಡ್ನಾಪ್ ಮಾಡೋದಕ್ಕೂ ಕೂಡ ಟ್ರೈ ಮಾಡಿದೆ ಅಂತ ಹೇಳ್ತಾರೆ. ಏನು ಮಾಡಿದೆ ನೀನು ಅಂತ ಕೇಳಿದ್ದಕ್ಕೆ ನನಗೇನು ಮಾಡಿದೆ ಅಂದರೆ, ಹುಡುಗನ್ನ ಬಿಟ್ಟು ಆ ಪ್ರಿಯಾ ಅನ್ನೋ ಹುಡುಗಿನ ಕಿಡ್ನಾಪ್ ಮಾಡೋಕ್ಕೆ ನೋಡಿದ್ರೆ ಅವರು ಹೋಗ್ಬಿಟ್ಟು ಆ ಮೀನಾ ಮತ್ತು ಅಮ್ಮನ ಕಿಡ್ನಾಪ್ ಮಾಡ್ಕೊಂಡು ಬಂದರು. ಆದರೆ ಅಷ್ಟರಲ್ಲಿ ಆ ಅಮ್ಮು ಎಲ್ರಿಗೂ ಕೂಡ ಬಾರಿಸಿ ರೌಡಿಗಳಿಂದ ತಪ್ಪಿಸ್ಕೊಂಡು ಹೋಗೇ ಬಿಟ್ರು ಮೀನಾ ಅಮ್ಮು ಅಂತ ಹೇಳ್ತಾರೆ. ಅಮ್ಮಗೇನೂ ಆಗಿಲ್ಲ ತಾನೇ ಅಂತ ಚಂದ್ರಕಾಂತ್ ಕೇಳಿದ್ದಕ್ಕೆ, ಇಲ್ಲ ಅಪ್ಪ ಅಮ್ಮಗೇನೂ ಆಗಿಲ್ಲ, ಅವಳೇ ಎಲ್ರಿಗೂ ಕೂಡ ಹೊಡೆದು ಅಲ್ಲಿಂದ ತಪ್ಪಿಸ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಹಾಗಂದ ಮಾತ್ರಕ್ಕೆ ನಾನು ಸುಮ್ಮನೆ ಇರ್ತೀನಿ ಅಂತ ಅನ್ಕೋಬೇಡಿ, ಇಷ್ಟೆಲ್ಲ ಆದಮೇಲೂ ಕೂಡ ನಾನು ಅವರ ನೆಮ್ಮದಿಯನ್ನು ಹಾಳು ಮಾಡೋಕ್ಕೆ ಟ್ರೈ ಮಾಡ್ತಾನೆ ಇರ್ತೀನಿ. ಮದುವೆ ಆಯಿತು ಅನ್ನೋ ಮಾತ್ರಕ್ಕೆ ನಾವು ಸುಮ್ಮನೆ ಇರೋಕ್ಕಾಗತ್ತಾ ಅಂತ ಹೇಳಿ ಮಗ ಹೇಳ್ತಿದ್ರೆ ಈ ಕಡೆ ಸೂರ್ಯಕಾಂತ್ ಕೂಡ ಅದನ್ನೇ ಹೇಳ್ತಿದ್ದಾರೆ. ಹೌದು, ಮದುವೆ ಆದ ಮಾತ್ರಕ್ಕೆ ಅವನ ಮನೆ ನೆಮ್ಮದಿ ಆಗಿದ್ಬಿಡತ್ತಾ? ಫಿಲಿಮಲ್ಲಿ ಶುಭಮ್ ಅಂತ ಬರುತ್ತೆ. ಶುಭಮ್ ಅನ್ನೋದು ಜಸ್ಟ್ ಫಿಲಿಮ್ಸಾಗಿ ಮಾತ್ರ, ಬಟ್ ಜೀವನದಲ್ಲ. ಶುಭಮ್ ಅಂದಮೇಲೆ ಇನ್ನೊಂದು ಅಧ್ಯಾಯನೇ ಶುರುವಾಗತ್ತೆ. ಮದುವೆ ಮಾಡ್ಕೊಂಡು ಬಂದದ ಮಾತ್ರಕ್ಕೆ ಅವನು ಖುಷಿಯಿಂದ ಇರ್ತಾನೆ ಅಂತ ಹೇಳೋಕ್ಕಾಗೋದಿಲ್ಲ. ಸಮಯ ಅವಕಾಶವನ್ನು ಬಳಸ್ಕೋಬೇಕಾಗತ್ತೆ. ಅಲ್ಲಿ ಏನಾಗ್ತಿದೆಯೋ ಎಲ್ಲವನ್ನ ಕೂಡ ನಾವು ಅಬ್ಸರ್ವ್ ಮಾಡ್ತಾ ನಮಗೆ ಬೇಕಾಗ ಬೇಕಾದ ಹಾಗೆ ನಡೀತಾ ಇದ್ದರೆ ಅದನ್ನು ನಮಗೆ ಹೇಗೆ ಬೇಕೋ ಹಾಗೆ ಬಳಸ್ಕೊಂಡು ಆ ನಂದನ ಮನೆ ಕುಟುಂಬದ ನೆಮ್ಮದಿಯನ್ನು ಹಾಳು ಮಾಡಬೇಕು ನಾವು ಅಂತ ಹೇಳಿ ಸೂರ್ಯಕಾಂತ್ ಚಂದ್ರಕಾಂತ್ ಹೊಂಚಾಗ್ತಿದ್ದಾರೆ. ಇತ್ತ ಕಡೆ ನಂದ ನಂದ ಅವರ ಮನೆಯಲ್ಲಿ ಸಂಭ್ರಮವು ಸಂಭ್ರಮ. ನಿಜಕ್ಕೂ ಆ ಒಂದು ಸಂಭ್ರಮವನ್ನು ನೋಡಿದ ಅವರು ತುಂಬ ಅಂದರೆ ತುಂಬ ಖುಷಿ ಪಡ್ತಿದ್ದಾರೆ. ಕೊನೆಗೂ ತನ್ನ ಸೊಸೆ ಮನೆಗೆ ಬಂದಿರೋದ್ರಿಂದ ಇಲ್ಲಿ ನಂದವರು ತುಂಬ ಅಂದರೆ ತುಂಬ ಸಂತೋಷವಾಗಿದ್ದಾರೆ. ಈ ಕಡೆ ಪ್ರಿಯಾಗೆ ದೀಪ ಹಚ್ಚು ಅಂತ ಹೇಳ್ತಿದ್ರೆ ಈ ಕಡೆ ಧನ್ಯ, ಹೌದು ನೀನೇ ಫಸ್ಟ್ ದೀಪ ಹಚ್ಚುತ್ತಿರೋದು, ಹಚ್ಚು ಅಂತ ಹೇಳ್ತಾರೆ. ಏನು ಮೀನವರು ಮತ್ತು ಅಮ್ಮ ಕೂಡ ಇದಕ್ಕೂ ಮುನ್ನ ಸೊಸೆಯಾಗಿ ಬಂದು ದೀಪ ಹಚ್ಚುತ್ತಾರಲ್ವ ಅಂತ ಹೇಳಿದ ತಕ್ಷಣ ಅವರೇನೋ ಹಚ್ಚಿದ್ದಾರೆ, ಆದರೆ ಓಡ್ ಬಂದಿರೋರಲ್ವ ಅವರೆಲ್ಲ, ಅವ್ರಿಗೆಲ್ಲ ಬೆಲೆ ಇಲ್ಲ, ನೀನು ಹಚ್ಚು ಅಂತ ಧನ್ಯ ಹೇಳಿದ ತಕ್ಷಣ ಎತ್ತ ಕಡೆ ನಂದ ಅವರು ಏನು ಮಾತಾಡ್ತಿದ್ಯಾ ಧನ್ಯ, ನಾಲ್ಗೆ ಮೇಲೆ ಹಿಡ್ತಾ ಇಟ್ಕೊಂಡು ಮಾತಾಡುವ ಅಂತಾರೆ. ಅದು ಹಾಗಲ್ಲಪ್ಪ, ತಮಾಷೆ ಮಾಡ್ದ ಅಂತ ಹೇಳಿ ಧನ್ಯ ಹೇಳಿದಕ್ಕೆ ಇಂಥ ವಿಷಯದಲ್ಲಿ ಯಾರಾದರೂ ತಮಾಷೆ ಮಾಡ್ತಾರಾ? ನಿಜಕ್ಕೂ ಕೂಡ ದೀಪ ಹಚ್ಚೋದು ಒಂದು ಸಂಪ್ರದಾಯ, ದೀಪ ಹಚ್ಚಿಸ್ತೇವೆ ಅಷ್ಟೇ. ಆದರೆ ನಿಜವಾಗ್ಲೂ ಮನೆಯನ್ನು ಬೆಳಗೋದು, ಆ ಮನೆಯವ್ರ ಜೊತೆ ಹೊಂದ್ಕೊಂಡು ಖುಷಿ ಖುಷಿಯಿಂದ ಆ ಮನೆಯನ್ನು ನೋಡ್ಕೊಂಡು ಹೋಗ್ತಾಳಲ್ವ ಸೊಸೆ, ಆಗ ಮನೆ ಬೆಳಗೋದು ಅಂತ ಹೇಳಿ ನಂದ ಅವರು ಹೇಳ್ತಾರೆ. ನಂತರ ಈ ಮನೆಗೆ ಒಳ್ಳೇದಾಗಲಿ, ಈ ಮನೆಗೆ ನಾವು ಒಗ್ಗಟ್ಟು ಜೊತೆಯಾಗೇ ಇರಲಿ ಅಂತ ಹೇಳಿ ದೇವ್ರ ಮುಂದೆ ದೀಪ ಹಚ್ಚಮ್ಮ ಅಂತ ಗಿರಿಜಾ ಅವರು ಹೇಳಿದಾಗ, ಏನು ಮಾತಾಡ್ತಿದ್ಯಾ ಗಿರಿಜಾ, ನನ್ನ ಸೊಸೆ ಅವಳು, ನಾನು ಆಯ್ಕೆ ಮಾಡಿ ಕರ್ಕೊಂಡು ಬಂದಿರೋ ಸೊಸೆ ನಿಜವಾಗ್ಲೂ ಕೂಡ ಹೇಗಿರಬೇಕು ಹಾಗೆ ಇರ್ತಾಳೆ. ಖಂಡಿತ ಈ ಒಂದು ಮನೆಯ ಕುಟುಂಬವ ಕುಟುಂಬದ ಒಂದು ಒಗ್ಗಟ್ಟನ್ನು ಕಾಪಾಡೇ ಕಾಪಾಡ್ತಾಳೆ, ಈ ಮನೆ ಖುಷಿಯಲ್ಲಿ ಅವಳು ಕೂಡ ಭಾಗಿಯಾಗಿರ್ತಾಳೆ ಅಂತ ನಂದವರು ಹೇಳ್ತಾರೆ. ಈ ಕಡೆ ಪ್ರಿಯಾ ದೇವರಿಗೆ ನಮಸ್ಕಾರ ಮಾಡಿ ದೀಪ ಹಚ್ತಾಳೆ. ದೀಪ ಹಚ್ಚಬೇಕಾದ್ರೆ ನನ್ನಮ್ಮ ನನಗೆ ಹೇಳ್ತಾರೆ, ನನ್ನ ಗಂಡ ಅತ್ತೆ ಮಾವ ಎಲ್ಲರನ್ನ ಕೂಡ ಚೆನ್ನಾಗಿ ನೋಡ್ಕೋಬೇಕು ಅಂತ. ಖಂಡಿತ ಹಾಗೆ ನೋಡ್ಕೋತೀನಿ, ಒಳ್ಳೇದು ಮಾಡು ದೇವ್ರೆ, ನನ್ನ ಗಂಡ ನನ್ನ ಅಪ್ಪ ಅದು ನನ್ನ ಅತ್ತೆ ಮಾವಂಗೆ ಅಂತ ಅಷ್ಟು ಕೇಳ್ಕೊತಾಳೆ ಹೊರತು ಇಡೀ ಮನೆ ಬಗ್ಗೆ ಆಕೆ ಏನೂ ಕೇಳ್ಕೊಳ್ಳೋದಿಲ್ಲ. ತದನಂತರ ಈ ಕಡೆ ಹಾಲುಕ್ಸೋ ಶಾಸ್ತ್ರ ಇರತ್ತೆ. ಹಾಲುಕ್ಸೋಕೆ ಅಂತ ಪ್ರಿಯಾ ಹೋಗ್ತಾಳೆ. ಬಟ್ ಸಿಲಿಂಡರ್ ಖಾಲಿ ಆಗಿದೆ. ಏನಿದು ಸಿಲಿಂಡರ್ ಖಾಲಿ ಆಗಿಬಿಟ್ಟಿದೆಯಲ್ಲ, ಏನು ಮಾಡೋದು ಅಂತ ಎಲ್ಲರೂ ಕೂಡ ತಬ್ಬಿಬ್ಬಾಗ್ತಿದ್ದಾರೆ. ಇತ್ತೀಚೆಗೆ ತಾನೇ ಯಾವಾಗಲೂ ಗಿರೀಶ್ ಅವರು ಅಮ್ಮು ಮತ್ತು ಮೀನಾನ ಹೊಗಳ್ತಾ ಇದ್ರು. ಅದೇ ಕಾರಣಕ್ಕೆ ಧನ್ಯ, ಏನಮ್ಮ ಅವರಿಬ್ಬರು ಇದ್ಬಿಟ್ರೆ ನಾನು ಎಲ್ಲ ಕೆಲಸ ಸುಲಭ ಅಂತ ನೋಡಿದ್ಯಾ, ಇವತ್ತು ಸಿಲಿಂಡರ್ನೇ ಇಟ್ಟಿಲ್ಲ ಅವರಿಬ್ಬರು ಅಂತ ಹೇಳಿ ಬೈದದಕ್ಕೆ ಅದು ಅವ್ರ ತಪ್ಪಲ್ಲ, ಸಿಲಿಂಡರ್ ಖಾಲಿ ಆಗಿದ್ದು ನನಗೆ ಗೊತ್ತಿತ್ತು, ನನ್ನ ತಪ್ಪು, ನಾನು ಬಿಸಿಯಲ್ಲಿ ಹೇಳಲಿಲ್ಲ ಅಷ್ಟೆ ಅಂತ ಹೇಳ್ತಿದ್ದಾರೆ ಗಿರೀಶ್ ಅವರು. ಏನದಲ್ಲ ಗಿರೀಶ್, ಇಂಥ ಟೈಮಲ್ಲಿ ಸಿಲಿಂಡರ್ ಇಲ್ಲ ಅಂದರೆ ಹೇಗೆ ಅಂತ ನಂದವರು ಹೇಳ್ತಾರೆ. ಈ ಕಡೆ ಪ್ರಿಯಾ ಕೂಡ ಆತಂಕ ಪಟ್ಕೋತಾಳೆ. ಅಮ್ಮ ಹೇಳ್ತಿದ್ರು ಹೋದ ತಕ್ಷಣ ಹಾಲುಕ್ಸ್ಬೇಕು ಅಂತ, ಏನಿದು ನನಗೆ ಹಾಲುಕ್ಸೋಕ್ಕೆ ಸಾಧ್ಯ ಆಗ್ತಿಲ್ವಲ್ಲ ಅಂತ ಹೇಳಿದಾಗ ನೀನೇನು ಬೇಜಾರು ಮಾಡ್ಕೋಬೇಡ ಮಗಳೇ, ಖಂಡಿತ ಆದಷ್ಟು ಬೇಗ ಈ ಕೆಲಸನ ಮಾಡೋಣ ಅಂತ ಹೇಳಿ ಗಿರೀಶ್ ಅವರು ಹೇಳ್ತಾರೆ. ಅಷ್ಟರಲ್ಲಿ ಕೇಶವನ ಸಿಲಿಂಡರ್ ತಗೋಬಾ ಅಂತ ಹೇಳಿ ನಂದವರು ಕಳಿಸಿದಾಗ, ಇದು ಒಂದು ನಿಮಿಷ ಸಿಲಿಂಡರ್ ತಗೊಳ್ಳೋ ಬರೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿಬಿಡತ್ತೆ ಅಂತ ಹೇಳಿ ಮೀನಾ ಮತ್ತು ಅಮ್ಮು ಇಲ್ಲಿ ವಲ್ಲಭ ಮತ್ತು ಕೇಶವನ ಕರ್ಕೊಂಡು ಹೊರಗಡೆ ಹೋಗ್ತಾರೆ. ತದನಂತರ ಇಲ್ಲಿ ಸುಂದರ ಅವರು ಬಂದಿದೆ, ಅಲ್ಲಿ ಎಲ್ಲ ಕೂಡ ವ್ಯವಸ್ಥೆ ಆಗಿದೆ, ಹಾಲು ಕುಸ್ಬೋದು ಬನ್ನಿ ಅಂತ ಹೇಳಿ ಮಾಧವ, ಪ್ರಿಯಾ, ನಂದ ಹಾಗೆ ಗಿರೀಶವ್ರನ್ನ ಕರ್ಕೊಂಡು ಹೋಗ್ತಾರೆ. ಏನದು ಅಂತ ಹೇಳಿ ನಂದವರು ಕೇಳ್ತಿದ್ರೆ, ಹಳ್ಳಿಕಾಡಲ್ಲೆಲ್ಲ ಇದೇ ರೀತಿ ಅಲ್ವಾ ಮೊದಲು ಮಾಡ್ತಿದ್ದಿದ್ದು, ಹೊಲೆಯಲ್ಲಿ ಹಚ್ಚಿ ಹಾಲು ಕುಸ್ತಾ ಇದ್ರು, ಅದೇ ವ್ಯವಸ್ಥೆ ಮಾಡಿದೆ ನಿಮ್ಮವ ಅಂತ ಮೀನಾ ಹೇಳಿದಕ್ಕೆ, ಅಯ್ಯೋ ನಮಗೆ ಈ ತಲೆನೇ ಓಡ್ಲಿಲ್ವಲ್ಲ, ನನ್ನ ಸೊಸೆ ಅಂದರೆ ಮುದ್ದು ಸೊಸೆ, ಅದಕ್ಕೆ ಹೇಳೋದು ನಮ್ಮ ಮೀನಾ ಇದ್ರೆ ಏನು ಬೇಕಿದ್ರೂ ಆಗತ್ತೆ ಅಂತ, ಎಷ್ಟು ಚೆನ್ನಾಗಿ ತಲೆ ಓಡಿಸಿದಾಳೆ ನೋಡು ಅಂತ ಮೀನಾ ಹೇಳೋಕು ವಲ್ಲಭ, ಕೇಶವ, ಅಮ್ಮು ಎಲ್ಲರೂ ಕೂಡ ಹೋಗ್ಲಿಕ್ಕೂ ಒಂದೇ ಆಗತ್ತೆ. ಇದನ್ನು ಕೂಡ ಪ್ರಿಯಾ ಇಂದ ಆಲ್ರೆಡಿ ಸಹಿಸೋಕ್ಕಾಗ್ತಿಲ್ಲ. ಕೊನೆಗೂ ಕೂಡ ಇಲ್ಲಿ ಹಾಲು ಕುಸೋಕೆ ಮುಂದಾಗ್ತಾಳೆ ಪ್ರಿಯಾ. ಪೂಜೆ ಮಾಡಿ ಹಾಲು ಕುಸ್ಬೇಕಲ್ವಾ ಪ್ರಿಯಾ ಅವರೇ ಅಂತ ಮೀನಾ ಕೇಳಿದ ತಕ್ಷಣ ಸರಿ ಆಯಿತು ಅಂತ ಹೇಳಿ ಪೂಜೆ ಮಾಡಿ ಹಾಲು ಕುಸ್ತಾರೆ. ತದನಂತರ ಇಲ್ಲಿ ಗಿರೀಶ್ ಅವರು ಮೀನಾ ಮತ್ತು ಅಮ್ಮನ ಹೊಗಳುತ್ತಿರುವುದನ್ನು ಪ್ರಿಯಾ ಇಂದ ಸಹಿಸೋಕ್ಕಾಗ್ತಾನೆ ಇಲ್ಲ. ತದನಂತರ ಮೀನಾ ಬಳಿಗೆ ವಲ್ಲಭ ಬಂದಿದ್ದೆ ಒಂದು ವಾಚನ್ನ ಗಿಫ್ಟ್ ಮಾಡ್ತಾರೆ. ನೀವೇ ಮನೆಗೆ ಬಂದಮೇಲೆ ಸಂತೋಷ ದುಪ್ಪಟ್ಟಾಯಿತು, ನಿಜವಾಗ್ಲೂ ಸುಸಿ ಅಂದರೆ ನಿಮ್ಮಾಗಿರಬೇಕು, ಅದಕ್ಕೆ ಅಂದರೆ ನಿಮ್ಮಾಗಿರಬೇಕು ಅಂತ ಹೇಳ್ತಿದ್ದಾರೆ. ಅದನ್ನು ಕೂಡ ಪ್ರಿಯಾ ನೋಡ್ತಾಳೆ. ನೋಡಿದ್ದೆ ಅದು ಕೂಡ ಆಕೆಗೆ ಉರಿದು ಹೋಗ್ತದೆ. ಕೊನೆಗೂ ಕೂಡ ಇಲ್ಲಿ ಯಾವುದನ್ನು ಕೂಡ ಆಕೆ ಹೇಳ್ಕೊಳ್ಳೋದಿಲ್ಲ. ನಂತರ ಇಲ್ಲಿ ಮಾಧವ ಮತ್ತು ಪ್ರಿಯಾಲನ್ನ ಕರ್ಕೊಂಡು ಬರ್ತಾರೆ ನಂದ ಅವರು, ಮನೆಯವರು ಎಲ್ಲರೂ ಕೂಡ ಇದ್ದಾರೆ. ಇವತ್ತು ಮದುವೆ ಆಗಿರೋ ಫೋಟೋ ಫ್ರೇಮನ್ನು ಆಲ್ರೆಡಿ ಕಟ್ ಹಾಕಿಸ್ಕೊಂಡು ಬಂದಿದ್ದಾರೆ ನಂದ ಅವರು. ಇದನ್ನು ತಗೊಂಡು ಗೋಡೆ ಮೇಲೆ ಹಾಕಮ್ಮ ಅಂದಾಗ ಪ್ರಿಯಾಗೆ ಫುಲ್ ಖುಷಿ ಆಗಿಬಿಡುತ್ತೆ. Because ಇಡೀ ಮನೆಯಲ್ಲಿ ಯಾರದೇ ಫೋಟೋ ಇಲ್ಲ, ಫಸ್ಟ್ ನಂದೇ ಫೋಟೋ ಇರುವುದು ಅಂತ. ತದನಂತರ ಹಾಕ್ತಿದ್ದಾಗೇ ಈ ಕಡೆ ಮೀನಾ ಫೋಟೋನ ಕೂಡ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದಾರೆ ಮೀನಾ ಮತ್ತು ಕೇಶವಂದನ್ನ ನಂದ ಅವರು. ನಂತರ ಇದು ಕೆಳಗಡೆ ಇರಬೇಕಲ್ವಪ್ಪ, ಯಾಕಂದರೆ ಮೀನಾ ಅದಕ್ಕೆ ಎರಡನೇ ಸೊಸೆ ಅಲ್ವಾ ಅಂತ ರಕ್ಷಾ ಹೇಳಿದಕ್ಕೆ, ಇಲ್ಲ ಈ ಮನೆಗೆ ಮೊದಲು ಬಂದಿದ್ದು ಮೀನಾ ಅಂದಮೇಲೆ ಈ ಮನೆಗೆ ಮೊದಲನೇ ಸೊಸೆ ಮೀನಾನೇ ಅಂತ ಹೇಳಿ ಪ್ರಿಯಾ ಫೋಟೋ ಮೇಲೆ ಹಾಕ್ತಿದ್ದಾರೆ. ಅದನ್ನೂ ಕೂಡ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಪ್ರಿಯಾಗೆ. ಕೊನೆಗೂ ಕೂಡ ಈ ಒಂದು ಸಿಟ್ಟನ್ನು ಪ್ರಿಯಾ ಹೊರಗಡೆ ಹಾಕ್ತಾಳ. ಈ ಒಂದು ಚೀಪ್ ಮೆಂಟಾಲಿಟಿ ಪ್ರಿಯಾಗೆ ಇದೆ ಅನ್ನೋದು ನಂದ ಅವ್ರಿಗೆ ಸ್ವಲ್ಪ ಕೂಡ ಕುರುಹು ಇಲ್ಲ. ತಾನು ಕರ್ಕೊಂಡು ಬಂದಿರೋ ತುಂಬಾ ಒಳ್ಳೆ ಸೊಸೆ ಅಂತ ಹೇಳಿ ಬೀಗಿ ಬೀಗ್ತಿದ್ದಾರೆ ನಂದವರು. ಆದರೆ ಇಂಥ ಒಂದು ನ್ಯಾರೋ ಮೈಂಡ್ ಹುಡುಗಿ, ಸಂಕುಚಿತ ಮನೋಭಾವದವಳು ಅನ್ನೋದು ನಂದ ಅವ್ರಿಗೆ ಗೊತ್ತಾಗತ್ತಾ. ಈ ಕಡೆ ಪ್ರಿಯಾ ರಬ್ಬಲ್ಲಾಗಿ ಎಲ್ಲರ ಮುಂದೆ ತನ್ನ ರಿಯಲ್ ಫೇಸನ್ನು ತೋರಿಸ್ತಾಳೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.